ಕರ್ನಾಟಕ ಕಾಂಗ್ರೆಸ್ನಲ್ಲಿ ಮಹತ್ವದ ಬೆಳವಣಿಗೆ. ದೆಹಲಿ ಅಂಗಳ ತಲುಪಿದ್ಯಾ ರಾಜ್ಯ ಕಾಂಗ್ರೆಸ್ ಕಲಹ? ದೆಹಲಿಯಿಂದಲೇ ಆಟ ಶುರು ಮಾಡ್ತಾರಾ DK Shivakumar? ದೆಹಲಿಯಲ್ಲಿ ಡಿಸಿಎಂ DK Shivakumar ದಿಢೀರ್ ಸುದ್ದಿಗೋಷ್ಠಿ. ದೆಹಲಿಯಲ್ಲಿ ತುರ್ತು ಸುದ್ದಿಗೋಷ್ಠಿ ಕರೆದ ಡಿಸಿಎಂ DK Shivakumar. ವಿದೇಶದಿಂದ ವಾಪಸ್ ಬಂದು ದೆಹಲಿಯಲ್ಲಿ ಪ್ರೆಸ್ ಮೀಟ್. ಬೆಂಗಳೂರಿಗೂ ಬಾರದೆ ದೆಹಲಿಯಲ್ಲೇ ಎಮರ್ಜೆನ್ಸಿ ಸುದ್ದಿಗೋಷ್ಠಿ ಕರೆದಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಬಣದಿಂದ ಪ್ರತ್ಯೇಕ ಸಭೆ ಬೆನ್ನಲ್ಲೇ ಅಲರ್ಟ್ ಆಗಿದ್ದಾರೆ. ಪದತ್ಯಾಗದ ಬಗ್ಗೆ ಘೋಷಿಸ್ತಾರ DK Shivakumar ಎಂಬ ಪ್ರಶ್ನೆ ಎದ್ದಿದೆ. ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರ DK Shivakumar? ಇದೇ ವಿಚಾರವಾಗಿ ದೆಹಲಿಯಲ್ಲಿ ಸುದ್ದಿಗೋಷ್ಠಿ ಕರೆದ್ರ ಡಿಕೆಶಿ. ತೀವ್ರ ಕುತೂಹಲ ಕೆರಳಿಸಿದೆ DK Shivakumar ಅವರ ಈ ಒಂದು ನಡೆ. ಕರ್ನಾಟಕ ರಾಜ್ಯ ಕಾಂಗ್ರೆಸ್ನಲ್ಲಿ ಮಹತ್ವದ ಬೆಳವಣಿಗೆ ಒಂದು ನಡೀತಾ ಇದೆ. ವಿದೇಶದಿಂದ ವಾಪಸ್ ಬಂದು ದೆಹಲಿಯಲ್ಲಿ ಎಮರ್ಜೆನ್ಸಿ ಪ್ರೆಸ್ ಮೀಟ್ ಕರೆದಿದ್ದಾರೆ ಡಿಸಿಎಂ DK Shivakumar. ಕೆಪಿಸಿಸಿ ಅಧ್ಯಕ್ಷರಾಗಿರುವ DK Shivakumar ಅವರು ಎಮರ್ಜೆನ್ಸಿ ಸುದ್ದಿಗೋಷ್ಠಿ ಕರೆದಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಬಣದಿಂದ ಪ್ರತ್ಯೇಕ ಸಭೆ ಆದ ಬೆನ್ನಲ್ಲೇ ಡಿಸಿಎಂ DK Shivakumar ಅಲರ್ಟ್ ಆಗಿದ್ದಾರೆ. ಪದತ್ಯಾಗದ ಬಗ್ಗೆ ಘೋಷಿಸ್ತಾರ DK Shivakumar ಎಂಬ ಪ್ರಶ್ನೆ ಮೂಡಿದೆ. ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಾ? ಇದೇ ವಿಚಾರವಾಗಿ ದೆಹಲಿಯಲ್ಲಿ ಸುದ್ದಿಗೋಷ್ಠಿ ಕರೆದ್ರ DK Shivakumar ಎಂಬ ಪ್ರಶ್ನೆ ತೀವ್ರ ಕುತೂಹಲವನ್ನ ಕೆರಳಿಸಿದೆ DK Shivakumar ಅವರ ಈ ಒಂದು ನಡೆ. ದೆಹಲಿಯಿಂದಲೇ DK Shivakumar ಅವರು ಆಟ ಶುರು ಮಾಡ್ತಾ ಇದ್ದಾರಾ? ದೆಹಲಿಯಲ್ಲಿ ಡಿಸಿಎಂ DK Shivakumar ಅವರು ದಿಢೀರ್ ಸುದ್ದಿಗೋಷ್ಠಿ ಕರೆದಿದ್ದಾರೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ ಕಲಹ ದೆಹಲಿ ಅಂಗಳ ತಲುಪಿದ್ಯಾಗ್ಲೇ? ವಿದೇಶ ಪ್ರವಾಸದಲ್ಲಿದ್ದ ಡಿಸಿಎಂ DK Shivakumar ದೆಹಲಿಯಿಂದಲೇ ಸುದ್ದಿಗೋಷ್ಠಿ ಕರೆದಿದ್ದಾರೆ. ಬೆಂಗಳೂರಿಗೂ ಬಾರದೆ ದೆಹಲಿಯಲ್ಲೇ ಎಮರ್ಜೆನ್ಸಿ ಪ್ರೆಸ್ ಮೀಟ್. ಸಿಎಂ ಸಿದ್ದರಾಮಯ್ಯ ಬಣದಿಂದ ಪ್ರತ್ಯೇಕ ಸಭೆ ನಡೆದಿದೆ. ಇದರ ಬೆನ್ನಲ್ಲೇ ಡಿಸಿಎಂ DK Shivakumar ಅವರು ಅಲರ್ಟ್ ಆಗಿದ್ದಾರೆ. ಪದತ್ಯಾಗದ ಬಗ್ಗೆ ಏನಾದ್ರೂ ಘೋಷಣೆ ಮಾಡ್ತಾರಾ ಡಿಸಿಎಂ DK Shivakumar ಎಂಬ ಪ್ರಶ್ನೆ ಮೂಡಿದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಾ ಹಾಗಾದ್ರೆ? ಇದೇ ವಿಚಾರವಾಗಿ ದೆಹಲಿಯಲ್ಲಿ ಸುದ್ದಿಗೋಷ್ಠಿ ಕರೆದ್ರ ಡಿಸಿಎಂ. ತೀವ್ರ ಕುತೂಹಲ ಕೆರಳಿಸಿದೆ ಶಿವಕುಮಾರ್ ಅವರ ಈ ಒಂದು ನಡೆ.